ಇಲ್ಲಿ ನೋಡಿ, ಇದು ಗೆಣಸು. ಈ ಗೆಣಸಿನಿಂದ ನಾವು ಒಂದು ರೆಸಿಪಿ ಮಾಡ್ಬೋದು. ಆ ರೆಸಿಪಿನ ನಾವು ನಿಮಗೆ ಲೈವ್ ಆಗಿ ತೋರಿಸ್ತಾ ಇಲ್ಲ, ಯಾಕಂದರೆ ಅಮ್ಮ ಬಿಡಲ್ಲ, ಅದಕ್ಕೆ ಬಾಯಲ್ಲಿ ಹೇಳ್ತಾ ಇದ್ದೀನಿ. ಈ ರೆಸಿಪಿನ ಮಾಡೋದಕ್ಕೆ ವಿಧಾನ, ಮೊದಲು ನಾವು ಗೆಣಗನ್ನು ಬೇಯಿಸ್ಕೊಂಡು ಅದರ ಸಿಪ್ಪೆಗಳನ್ನು ತೆಗೆದು ಅದನ್ನು ಈ ಥರ ತೋರುತ್ತೆ ನೋಡಿ, ಈ ಥರ ತೋರುತ್ತೆ. ಇದನ್ನು ಒಂದು ರೋಲ್ ಥರ ಮಾಡಿ ಆ ರೋಲನ್ನು ಎಣ್ಣೆಗೆ ಹಾಕಬೇಕು. ಬಿಸಿ ಎಣ್ಣೆ ಅದು ಮೊದಲೇ ಫ್ರೈಗೆ ಇಡಬೇಕು. ಬಿಸಿ ಎಣ್ಣೆ ಹಾಕಬೇಕು. ಆ ಬಿಸಿ ಎಣ್ಣೆ ಆದಮೇಲೆ, ಬಿಸಿ ಆದಮೇಲೆ ನಾವು ಅದಕ್ಕೆ ಹಾಕಬೇಕು. ಅದು ಚೂರು ಸಣ್ಣ ಬ್ರೌನ್ ಥರ ಆಗುತ್ತೆ, ಸಣ್ಣದು. ಅವಾಗ ನಾವು ಒಂದು ಬಿಸಿ ಸಕ್ಕರೆ ನೀರನ್ನು ಹಿಡ್ಕೊಂಡಿರ್ಬೇಕು ಸೈಡ್ಗೆ, ಫುಲ್ ಬಿಸಿ ಇರಬೇಕು ಅದು. ಈಗ ನಾವು ಇದನ್ನು ತೆಗೆದು ಅದಕ್ಕೆ ಹಾಕಬೇಕು. ಅಂದರೆ ಕೈಯಲ್ಲೆಲ್ಲ, ಒಂದು ಏನಾದ್ರೂ ಸ್ಪೂನಲ್ಲಿ ತೆಗೆದು ಅದಕ್ಕೆ ಹಾಕಬೇಕು ಸಕ್ಕರೆ ನೀರಿಗೆ, ಬಿಸಿ ಸಕ್ಕರೆ. ಅದು ಉಬ್ಬುತ್ತೆ, ದೊಡ್ಡದಾಗುತ್ತೆ. ನಾವು ಅದನ್ನು ತೆಗೆದು ಪ್ಲೇಟಿಗೆ ಹಾಕಬೇಕು, ತಿನ್ನಬೇಕು. ಇದಕ್ಕೆ ಗುಲಾಬ್ ಜಾಮೂನ್ ಬದಲು ಗೆಣಸು ಜಾಮೂನ್ ಅಂತಾರೆ. ಟ್ರೈ ಮಾಡಿ ನೋಡಿ, ಒಳ್ಳೆ ಇರುತ್ತೆ.